ನಾವು ಹೊಸ ಆ, ಸಾಧನೆಯ ಹಾದಿ ಎಂಬ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ. ಆ, ನಾವು ಮತ್ತು ನನ್ನ ಸಹೋದ್ಯೋಗಿ ನಿರ್ವಾಹಕರಾದ ಸುಂದರೇಶ್ ಅವರು. ಇದರ ಉದ್ದೇಶ ನಮ್ಮ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಮತ್ತು ನಮ್ಮ ನಾಲ್ಕು ನಿಗಮಗಳ ಸಾರಿಗೆ ಸಂಸ್ಥೆಗಳ ಆಗುಹೋಗುಗಳನ್ನು ಪ್ರಸ್ತಾಪ ಮಾಡ್ತೀವಿ. ಮತ್ತು ಇವತ್ತು ಏನು ಸ್ಪರ್ಧಾತ್ಮಕ ಜಗತ್ತು ಅನ್ನೋ ಒಂದು ವಿಚಾರ ಇದೆ. ಮತ್ತು ಬಹುತೇಕ ಮಂದಿ ಆ, ನಮ್ಮ ನಿರ್ವಾಹಕರು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಪಾಯಿಂಟ್ ಆದ ಎಲ್ಲ ಆ, ಬಹುತೇಕ ಮಂದಿ, ಅಂದರೆ ಶೇಕಡ ಎಂಬತ್ತೈದರಷ್ಟು ಆ, ನಿರ್ವಾಹಕರು B A, B Ed, M Ed ಮತ್ತು ಇಂಜಿನಿಯರಿಂಗ್ ಓದಿಸುತ್ತ ಸಮೇತ ಆ, ಆಯ್ಕೆಯಾಗಿದ್ದಾರೆ. ಮತ್ತು ಬಿ ಬಿ ಎಮ್ಮು ಬಹುತೇಕ ಮಂದಿ ಆ, ಇಲ್ಲಿಗೆ ಸುಮಾರು ಎರಡು ಸಾವಿರದ ಇನ್ನೂರು ಮತ್ತು ಎರಡು ಸಾವಿರದ ಮುನ್ನೂರು ಇರ್ಬೋದಲ್ವ, ಅಷ್ಟು ಮಂದಿ ಆಯ್ಕೆ ಆಗಿದ್ದು. ಯಾಕಂದರೆ ಇವತ್ತಿನ K P C K P S C ಪರೀಕ್ಷೆಗಳು ಮತ್ತು ಕೆ ಇ ಪರೀಕ್ಷೆಗಳು ಇವೆಲ್ಲ ನಡೆಸಿದ್ರು ಕಮ್ಮಿ ನೋಟಿಫಿಕೇಶನ್ ಆಗ್ತಾ ಇದೆ ಮತ್ತು ಹೆಚ್ಚು ಜನ ಅಭ್ಯರ್ಥಿಗಳಿದ್ದಾರೆ. ಹೆಚ್ಚು ಕಡಿಮೆ ಮೊನ್ನೆ ಪಿ ಡಿ ಓದೇ ಉದಾಹರಣೆಗೆ ತಗೊಂಡ್ರೆ H K, non H K ಎರಡೂ ಸೇರಿ ಇನ್ನೂರ ಐವತ್ತೇಳು ಹುದ್ದೆ ಇದ್ವು. ಅದರಲ್ಲಿ ಎಚ್ ಕೆ ತೊಂಬತ್ತೇಳು ಪೋಸ್ಟು ಮತ್ತು ನಾನ್ ಎಚ್ ಕೆ ನೂರೈವತ್ತು ಪೋಸ್ಟು. ಇಷ್ಟಕ್ಕೆ ಸುಮಾರು ಸರಿಸುಮಾರು ನನಗೆ ಗೊತ್ತಿರೋ ಹಾಗೆ ಐದು ಲಕ್ಷ ಅರ್ಜಿಗಳನ್ನು ಕರೆದಿದ್ರು. ಐದು ಲಕ್ಷ ಅರ್ಜಿಯಲ್ಲಿ ಸುಮಾರು ಆ, ಎರಡು ಲಕ್ಷದ ಎಂಬತ್ತೈದು ಸಾವಿರ ಜನ ಸರಿಸುಮಾರು ಆ ಪರೀಕ್ಷೆ ಹಾಜರಾತಿಯಾಗಿದ್ದರು. ಅದರಲ್ಲಿ ನಾನ್ನೂರೈವತ್ತು ಜನ ಒನ್ ಒನ್ ಇಷ್ಟು ತ್ರೀಗೆ ಬಂದಿದ್ದಾರೆ. ಎಚ್ ಕೆಯಲ್ಲಿ ತೊಂಬತ್ತೇಳು, ಆ, ಮೂರು ಸುಮಾರು ಒಂದು ಮುನ್ನೂರು ಜನ ಆ, ಸ್ಪರ್ಧಾರ್ಥಿಗಳು ಸೆಲೆಕ್ಷನ್ ಲಿಸ್ಟಲ್ಲಿ ಇದ್ದಾರೆ. ಅದು ಹೇಗಾಗ್ತಾ ಇದೆ ಅಂದರೆ ಈಗಿನ ಕಾಲದಲ್ಲಿ ಮಾರ್ಕ್ಸೇ ಬಿಟ್ಟಿಲ್ಲ ಕೆ ಪಿ ಎಸ್ ಸಿ. ಬರೇ ಹೆಸರು ಮತ್ತು ಅಭ್ಯರ್ಥಿಯ ನೋಂದಣಿ ಸಂಖ್ಯೆ ಇಷ್ಟೇ ಬಿಟ್ಟಿರೋದು. ಯಾಕಂದರೆ ಬಹುತೇಕ ಮಂದಿ ಆ, ಅಭ್ಯರ್ಥಿಗಳು ರಾತ್ರಿ ಹಗಲೊಂದೇ ಮತ್ತು ಕಷ್ಟ ಬಿದ್ಕೊಂಡು ಕೆಲಸ ಮಾಡಿಕೊಂಡು ಮತ್ತು ಆ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗಳಿಗೆ ಧಾರವಾಡ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಮತ್ತು ಬೆಳಗಾಮಲ್ಲಿ ಆಗಿರ್ಬೋದು, ಬಹುತೇಕ ಮಂದಿ ಪಾಪ ರಾತ್ರಿ ಹಗಲು ಕಷ್ಟ ಬಿದ್ದು ಓದಿರ್ತಾರೆ. ಅಂಥ ಅಭ್ಯರ್ಥಿಗಳಿಗೆ ಆ ನ್ಯಾಯ ಕೊಡೋದ್ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ವಿಫಲತೆ ಆಗಿದೆ. ಯಾಕಂದರೆ ಒಳ ಮೀಸಲಾತಿ ಜಾರಿಗೆ ತ- ತರೋದ್ರಿಂದ ಅದನ್ನು ಒಂದು ವರ್ಷ ವಿಳಂಬ ನೀತಿಯನ್ನು ಧೋರಣೆಯನ್ನು ತೋರಿದೆ. ಆದ್ದರಿಂದ ನಾವು ಮಾಹಿತಿ ಕೊಡೋದು ನಮ್ಮ ಸಾರಿಗೆ ಸಂಸ್ಥೆದಾಗಿರ್ಬೋದು ಮತ್ತು ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ನಾವು ಒಂದು ನಮಗೆ ತಿಳಿದಿರುವ ಮಟ್ಟಿಗೆ ನಾವು ವಿಶ್ಲೇಷಣೆ ಮಾಡಿಕೊಂಡು ಮತ್ತು ಆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಪ್ರಿಪ್ರೇಷನ್ ಆಗಬೇಕು ಆ ಸ್ಪರ್ಧಾತ್ಮಕ ಲೋಕದಲ್ಲಿ ಅನ್ನೋ ವಿಚಾರವನ್ನು ನಾನು ಮತ್ತು ನಮ್ಮ ಸ್ನೇಹಿತರು ಸುಂದರೇಶ್ ಇಬ್ಬರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಆದ್ದರಿಂದ ತಾವೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ದಯವಿಟ್ಟು ನಮಗೆ ಪ್ರೋತ್ಸಾಹ ಕೊಡಿ, ನಮ್ಮನ್ನು ಬೆಳೆಸಿ ಉಳಿಸಿ. ತಮ್ಮೆಲ್ಲರಿಗೂ ನಮಸ್ಕಾರ. ಆ, ಇದ್ರ ಬಗ್ಗೆ ನಮ್ಮ ಸುಂದರೇಶ್ ಅವರು ನಿರ್ವಾಹಕರು ಮಾತಾಡ್ತಾರೆ, ದಯವಿಟ್ಟು ಮಾತಾಡಿ.
ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಸಾಧನೆಯ ಹಾದಿ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ಲು ನಾವು ಪ್ರಾರಂಭ ಮಾಡಿದ್ದೀವಿ. ಈ ಚಾನಲ್ನಲ್ಲಿ ಅತಿ ಮುಖ್ಯವಾಗಿ ನಮ್ಮ ಸಾರಿಗೆ ನೌಕರರ ಪ್ರಮುಖ ಏನು ಕುಂದುಕೊರತೆಗಳಿದ್ದಾವೆ, ಸೊ ಅವರು ಅದು ಅವರು ನೌಕರಿ ಮಾಡೋ ತೊಂದರೆ ಅಂದರೆ ಡ್ಯೂಟಿ ಮಾಡೋ ಸಮಯದಲ್ಲಿ ಅವರು ಎದುರಿಸ್ತಕ್ಕಂತಹ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಕೆಲವೊಂದು ಘಟನೆಗಳನ್ನು ಯಾವ ರೀತಿ ಫೇಸ್ ಮಾಡಬೇಕು, ಅವ್ರಿಗೆ ಯಾವುದೇ ಸಮಸ್ಯೆಗಳು ಬಂದ್ರೂ ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದೇ ನಮ್ಮ ಯೂಟ್ಯೂಬ್ ಚಾನಲ್ನ ಮೂಲ ಉದ್ದೇಶ ಸ್ನೇಹಿತರೆ.
ವೇತ ಹ್ಮ್
ಸೊ ನಂತರದಲ್ಲಿ ಪ್ರತಿಯೊಂದು ನಮ್ಮ ಸಂಸ್ಥೆಯಲ್ಲಿ ನಡೀತಕ್ಕಂತಹ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯೋಜನೆಗಳಿರ್ಬೋದು, ಮುಂದಿನ ದಿನ ದಿನಗಳಲ್ಲಿ ಅವರು ಅವರು ಅವರಿಗೆ ಬರ್ತಕ್ಕಂಥ ಸೌಲಭ್ಯಗಳಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನು ನಾವು ಈ ಚಾನಲ್ ಮೂಲಕ ತಮ್ಮೆಲ್ಲರಿಗೂ ಹಂಚಿಕೊಳ್ಳಲಿದ್ದೇವೆ. ನಮಗೆ ರಾಜ್ಯ ಸರ್ಕಾರದಿಂದ ಮತ್ತು ಇತರೆ ಸಂಸ್ಥೆಗಳಿಂದ ನಮಗೆ ಯಾವ ಯಾವ ರೀತಿಯ ಯೋಜನೆಗಳಿದೆ ನಮ್ಮ ಇಲಾಖೆಯಲ್ಲಿ, ಸೊ ಅವರಿಗೆ ಯಾವ ಯಾವ ರೀತಿಯ ಸೌಲಭ್ಯಗಳು ಸದ್ಯಕ್ಕೆ ಬರ್ತಾ ಇದೆ, ಸೊ ಅವರಿಗೆ ಪ್ರಸ್ತುತವಾಗಿ ಯಾವ ರೀತಿಯ ಒಂದು ವೇತನ ಶ್ರೇಣಿಗಳು ಬರಬೇಕಾಗಿತ್ತು, ಯಾವ ರೀತಿ ನಮಗೆ ಯಾವ ರೀತಿ ಒಳಗೆ ನಮಗೆ ಆಗ್ತಾ ಇಲ್ಲ, ನಮಗೆ ಬರಬೇಕಾಗಿರ್ತಕ್ಕಂಥ ವೇತನಗಳು ಯಾವ ರೀತಿ ಬರ್ತಾ ಇಲ್ಲ, ಪ್ರತಿಯೊಂದು ಸಮಸ್ಯೆನ ಇಂಚಿಂಚಾಗಿ ಬಿಡಿ ಬಿಡಿಯಾಗಿ ತಮಗೆ ಅರ್ಥೈಸುವ ಮೂಲಕ ಪ್ರತಿಯೊಬ್ಬರು ಜಾಗೃತರಾಗತಕ್ಕಂಥ ಒಂದು ಕೆಲಸವನ್ನು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಮಾಡಲಿದ್ದೇವೆ. ಸೊ ನಂತರದಲ್ಲಿ ಇತ್ತೀಚೆಗೆ ನಮ್ಮ ಸಾರಿಗೆ ಸಂಸ್ಥೆ ಬಿ ಎಂ ಟಿ ಸಿ, ವಿಶೇಷವಾಗಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ಎರಡು ಸಾವಿರದ ಅಧಿಕ ನಿರ್ವಾಹಕ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಅವರೆಲ್ಲರೂ ತುಂಬ ಎಜುಕೇಷನನ್ನು ಅಂದರೆ ಫಾರ್ ಎಕ್ಸಾ ಫಾರ್ ಎಕ್ಸಾಂಪಲ್ ಸರ್ ಹೇಳಿದ ಹಾಗೆ ಅವರ ವಿದ್ಯಾಭ್ಯಾಸ ನೋಡಿದರೆ ಭಾಳ ಆಶ್ಚರ್ಯಕರ ಆಗಿರ್ತದೆ. ಸೊ ಅವರು M A, B Ed, engineering ಮತ್ತು ಕೆಲವೊಬ್ರು ಪಿ ಎಚ್ ಡಿ ಮಾಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ.
ಹ್ಮ್ ಅದೇ ಪದವಿ ಮತ್ತು ಸ್ನಾತಕೋತ್ತರ ಪದವಿ.
ಸಾಕಷ್ಟು ಹಾಂ ಸಾಕಷ್ಟು ಸರ್ ಸಾಕಷ್ಟು ಜನ ಅಭ್ಯರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಅಧ್ಯಯನ ಮಾಡಿ ಸಾಕಷ್ಟು ಎರಡು ಮೂರು ವರ್ಷಗಳ ಕಾಲ ಅಧ್ಯಯನ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ತಮ್ಮ ಸಮಯವನ್ನು ಕಳೆದು ಅವರಿಗೆ ಜೀವನದಲ್ಲಿ ದಾರಿ ಉಪಯೋಗಕ್ಕೋಸ್ಕರ ಈ ಹುದ್ದೆಗಳಿಗೆ ಬಂದಿದ್ದಾರೆ.
ಹ್ಮ್
ಸೊ ಇದರಲ್ಲೇ ಇರೋದು ಬೇಡ ಅವರು.
ಹ್ಮ್
ಸೊ ಅವರಲ್ಲಿ ಇದರಲ್ಲೇ ಉಳಿಸ್ಕೊಳ್ತಕ್ಕಂಥದ್ದು ಬೇಡ. ಅವರ ಅವರಲ್ಲಿರ್ತಕ್ಕಂಥ ಟ್ಯಾಲೆಂಟ್ನ, ಅವರಲ್ಲಿರ್ತಕ್ಕಂಥ ಒಂದು ಏನೋ ಏನೋ ಎನರ್ಜಿ ಜ್ಞಾನ ಇದೆ, ಅದರ ಮೂಲಕ ಅವರು ಬೇರೆ ಒಂದು ನೌಕರಿ ಪಡೀಲಿಕ್ಕೆ ನಾವು ಕೂಡ ಸಹಕಾರವಾಗಿ ನಿಲ್ಲೋಣ.
ಹ್ಮ್
ಯಾಕಂದರೆ ನಾವು ಅನುಭವದ ಪ್ರಕಾರ, ನಾವು ಅಭ್ಯಾಸ ಮಾಡಿರೋ ಪ್ರಕಾರ, ನಾವು ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಸಾಕಷ್ಟು ಬಾರಿ ಸಾಕಷ್ಟು ಪರೀಕ್ಷೆಗಳನ್ನ ಎದುರಿಸಿದ್ದೀವಿ. ಸೊ ಹಾಗಾಗಿ ಹಾಂ
ಹಾ ಸುಂದರೇಶ್ ಅವರೇ, ಇದುವರ ತನಕ ನೀವು ಎಷ್ಟೋ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆ ಉತ್ತೀರ್ಣರಾಗಿದ್ದೀರಾ ಅಥವಾ ಅವನ್ನ ಎದುರಿಸಿದ್ದೀರಾ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡಿ.
ಹೌದು ಸರ್.
ಆ ಅದ್ರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಮಾಡಿ.
ಸರ್, ನಾನು ಬಂದುಬಿಟ್ಟು ಇದುವರೆಗೂ ಸುಮಾರು ನನ್ನ ಸ್ಪರ್ಧಾತ್ಮಕ ಜಗತ್ತಿನ ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಹಾದಿಯನ್ನು ನೋಡೋದಾದರೆ ಸುಮಾರು ಕಳೆದ ನಾಲ್ಕು ವರ್ಷಗಳಿಂದ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಅಭ್ಯಾಸ ಮಾಡ್ತಿದ್ದೀನಿ ಸರ್.
ಹ್ಮ್
ಸೊ ನನಗೆ ನಾನು ಬೇಸಿಕಲಿ ಒಬ್ಬ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿ ಆಗಿರೋದ್ರಿಂದ ನನಗೆ ಸಮಾಜ ಕಲ್ಯಾಣ ಇಲಾಖೆಯ ಕಡೆಯಿಂದ ನನಗೆ ಉಚಿತ ತರಬೇತಿ ಅಂಥೇಳಿ ಒಂದು ಕೋಚಿಂಗ್ ನೀಡ್ತಕ್ಕಂಥ ವ್ಯವಸ್ಥೆ ಇತ್ತು. ಸೊ ಆ ಕೋಚಿಂಗ್ ನೀಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಸದುಪಯೋಗ ಪಡಿಸಿಕೊಂಡು ಅದಕ್ಕೆ ಒಂದು ಸ್ಪ ಒಂದು ಪರೀಕ್ಷೆ ಇರ್ತದೆ, ಆ ಪರೀಕ್ಷೆನ ಬರೆದು ಬಿಟ್ಟು ನಾನು ಐ ಆಯ್ಕೆಯಾಗಿದ್ದೆ ಸರ್.
ಆಯ್ಕೆ ಆಗಿ.
ನಾನು ಯು ಪಿ ಎಸ್ ಸಿ ಕೋಚಿಂಗಿಗೆ ಆಯ್ಕೆಯಾಗಿದ್ದೆ.
ಹ್ಮ್
ನಾನು ಒಂದು ವರ್ಷಗಳ ಕಾಲ ದೆಹಲಿಯ ವಾಜಿರಾಮನ್ ರವಿ ಅಲ್ಲಿ ಆಪ್ಷನಲ್ ಕನ್ನಡ ಕೋಚಿಂಗ್, ನಂತರ ಶ್ರೀರಾಮ್ ಇನ್ಸ್ಟಿಟ್ಯೂಟಲ್ಲಿ ನನ್ನ ಜನರಲ್ ಸ್ಟಡೀಸ್ ಕೋಚಿಂಗ್ನ ಅಲ್ಲಿ ಒಂದು ವರ್ಷಗಳ ಕಾಲ ಪೂರ್ಣಗೊಳಿಸಿ ನನಗೆ ಅಲ್ಲಿ ಕೂಡ ಏನು ತುಂಬ ನೋಡಿ ಇನ್ನೊಂದು ಅತಿ ಮುಖ್ಯವಾಗಿ ಸರ್, ನಮ್ಮ ಇವಾಗ ಸ ರಾಜ್ಯ ಸರ್ಕಾರ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆ ಇದೆ, ಅದನ್ನು ಕೂಡ ನಾವು ಮುಂದಿನ ಹಂತಗಳಲ್ಲಿ ತಿಳಿಸಿದ್ದೀವಿ. ಅದನ್ನು ಸದುಪಯೋಗ ಪಡ್ಕೊಂಡು ಡೆಲ್ಲಿಗೆ ಹೋಗಿ ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ.
ಹ್ಮ್
ನಾನು ಅಲ್ಲಿ ಡೆಲ್ಲಿಯಿಂದ ಕೋಚಿಂಗ್ ಮಾಡ್ಕೊಂಡು ಬಂದು ನಂತರ ಬಂದು ಸರ್ ಧಾರವಾಡದಲ್ಲಿ ಬಂದು ಧಾರವಾಡದಲ್ಲಿ ಸುಮಾರು ಎರಡು ಎರಡೂವರೆ ವರ್ಷಗಳ ಕಾಲ ಅಲ್ಲಿ ಅಭ್ಯಾಸ ಮಾಡಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಾನು ಎದುರಿಸಿದ್ದೀನಿ. ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಸಫಲನೂ ಕೂಡ ಆಗಿದ್ದೆ. ಸೊ ನನ್ನ ದೈಹಿಕ ಒಂದು ಸಾಮರ್ಥ್ಯ ಪರೀಕ್ಷೆಯಲ್ಲಿ ವಿಫಲತೆಯನ್ನು ಹೊಂದಿದ್ದೀನಿ. ಸೊ ರನ್ನಿಂಗ್ ಮಾಡಿಲ್ಲ ಕೆಲವೊಂದು ಟೈಮು, ಕೆಲವೊಂದು ಟೈಮ್ ಚೆಸ್ಟ್ ಬಂದಿಲ್ಲ, ನಂದು ಎದೆಯ ಸುತ್ತಳತೆ ಬಂದಿಲ್ಲ. ಈ ರೀತಿಯ ಸಮಸ್ಯೆಗಳನ್ನು ಎದುರಿಸಿ ನಾನು ಕೆಲವೊಂದು ನೌಕರಿಗಳಿಂದ, ಫಾರ್ ಎಕ್ಸಾಂಪಲ್ ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ನೌಕರಿಗಳನ್ನು ನಾನು ಕಳ್ಕೊಂಡಿದ್ದೀನಿ. ಸೊ ನಂತರದಲ್ಲಿ ಎಸ್ ಡಿ ಎ ಮತ್ತು ನಂತರದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಂತರದಲ್ಲಿ ಇದು ಬಿ ಎಮ್ ಟಿ ಸಿ ಹುದ್ದೆಗೆ ಸರ್ ನಾನು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ನಾನು ಆಯ್ಕೆಯಾಗಿದ್ದೆ.
ಹಾ ಹಾ
ಸೊ ನಂದು ಆ ಸಮಯದಲ್ಲಿ ನಾನು ನಂದು ಇನ್ನೂ ಡಿಗ್ರಿ ಪದವಿ ನಾನು ಮುಗಿಸಿರಲಿಲ್ಲ.
ಮುಗಿಸಿರ್ಲಿಲ್ಲ.
ಮುಗಿಸಿರದ ಕಾರಣದಿಂದ ಸರ್ ನಮಗೇನೋ ಹುಚ್ಚು, ನಂದು ಪರ್ಸೆಂಟೇಜ್ ಪರ್ಸೆಂಟೇಜ್ ನಂದು ಎಂಬತ್ತೆಂಟು ಸಮಥಿಂಗ್ ಇದೆ, ನಾನು ಬೇರೆ ವಿಲೇಜ್ ಹಾಕ್ಕೊಂಡ್ರೆ ನೌಕರಿ ಹಿಡಿತೀನಿ, ಯಾಕೆ ಈ ಕಂಡಕ್ಟರ್ ಜಾಬಿಗೆ ಹೋಗಬೇಕು ಅನ್ನೋದು ಅಂತಕ್ಕಂಥದ್ದು ಆವಾಗಿನ ಒಂದು ಮೈಂಡ್ ಸೆಟ್ಟಲ್ಲಿ ಸರ್, ಹುಚ್ಚುತನ ಮೈಂಡ್ ಸೆಟ್ಟು.
ಹ್ಮ್ ತುಂಬತನ. ಹ್ಮ್ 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 ಹ್ಮ್
ಸೊ ಈ ರೀತಿ ಒಳಗಡೆ ನಾನು ನನ್ನ ಸ್ಪರ್ಧಾತ್ಮಕ ಜಗತ್ತಿಗೆ ನಾನು ಈಗಲೂ ಕೂಡ ಟಿಲ್ ಸ್ಟಡಿಯಲ್ಲೇ ಇದ್ದೀನಿ ಸರ್.
ಹಾ
ನಾನು ಇವಾಗ ಕೆ ಎ ಎಸ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾನು ತಯಾರಿ ಮಾಡ್ತಿದ್ದೀನಿ. ನಂದು ಎಜುಕೇಷನ್ ಬಂದ್ಬಿಟ್ಟು ಎಮ್ ಎ ಬಿ ಎಡ್ ಆಗಿದೆ sir.
Hmm
M A in economics ಆಗಿದೆ, B Ed in B Ed ಮಾಡ್ಕೊಂಡಿದ್ದೀನಿ.
ಹ್ಮ್
ಸೊ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾನು ಇನ್ನೂ ಕಂಟಿನ್ಯೂ ಆಗ್ತಾ ಇದ್ದೀನಿ. ನನ್ನ ಗುರಿ, ನನ್ನ ನಾನು ಅತ್ಯುತ್ತಮವಾದ ಶಿಕ್ಷಕನಾಗಬೇಕಂತ ನನ್ನ ಒಂದು ಅತಿಯಾದ ಆಸೆ. ನಾ ಈ ಹುದ್ದೆಯಲ್ಲಿ ಇದ್ಕೊಂಡು ನಾನು ಶಿಕ್ಷಕನಾಗ ಆಗಬೇಕಂತ ತಯಾರಿ ನಡೆಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಹಾಗೂ ನನ್ನೆಲ್ಲ ಆತ್ಮೀಯ ಸ್ನೇಹಿತರು ಯಾರೆಲ್ಲರೂ ತಯಾರಿ ನಡೆಸ್ತಿದ್ದಾರೋ ಅವರಿಗೆ ನನ್ನ ಒಂದು ಸ್ಪರ್ಧಾತ್ಮಕ ಜಗತ್ತಿನ ಅನುಭವವನ್ನು ಅನುಭವವನ್ನು ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಎಲ್ರಿಗೂ ಹಂಚ್ಕೋಬೇಕಂತ ನಾನು ಇಷ್ಟಪಡ್ತೀನಿ. ಸರ್, ಇದು ನನ್ನ ಒಂದು ಕಾ ಸ್ಪರ್ಧಾತ್ಮಕ ಜ ಯುಗದ ಅಂದರೆ ಸ್ಪರ್ಧಾತ್ಮಕ ಜೀವನದ ಒಂದು ಹಾದಿನ ತಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ.
ಹ್ಮ್
ಸರ್, ಇದು ನನ್ನ ಒಂದು ಕ್ಲಿಯರ್ ಕಟ್ಟಾಗಿ ಸ್ಪರ್ಧಾತ್ಮಕ ಜಗತ್ತಿನ ಒಂದು ಮಾಹಿತಿ ಸರ್.
ಈಗ ನನ್ನ ಬಗ್ಗೆ ಹೇಳೋದಾದ್ರೆ ನಾನು
ಹಾಂ ಸರ್, ತಮ್ಮ ಒಂದು ಸ್ಪರ್ಧಾತ್ಮನ ಆ್ಯಕ್ಚುಲಿ ತಾವು ಬಂದ್ಬಿಟ್ಟು ತುಂಬ ಸೀನಿಯರ್ ಸರ್. ಸೀನಿಯರ್ ಅಂದರೆ ಸ್ಪರ್ಧಾತ್ಮಕ ಜಗತ್ತಿಗೆ ನಮಗಿಂತ ಸೀನಿಯರು.
ಆ
ನಾವು ಇನ್ನೂ ಸ್ಪರ್ಧಾತ್ಮಕ ಜಗತ್ತಿಗೆ ಇನ್ನೂ ದಾಪುಗಾಲು ಇಡ ಇಡೋಕ್ಕೆ ಇಟ್ಟಿರಲಿಲ್ಲ. ಆವಾಗಲೇ ನೀವು ಹಿಂದೇನೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಅಭ್ಯಾಸ ಮಾಡ್ತಾ ಇದ್ರಿ, ಕಂಟಿನ್ಯೂಟಿ ಸ್ಟಡಿಯಲ್ಲಿ ನೀವು ಇದ್ದೀರಾ. ಸೊ ಇದರ ಕುರಿತು ನಮ್ಮ ಸ್ಪರ್ಧಾರ್ಥಿಗಳಿಗೆ ಮತ್ತು ನಮ್ಮ ನೌಕರರಿಗೆ ತಾವು ತಿಳಿಸೋದಾದ್ರೆ ಏನು ಸರ್?
ನಾನು ಇದುವರೆಗೂ ಸುಮಾರು ಸರಿಸುಮಾರು ಒಂದು ಇಪ್ಪತ್ತೈದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕೆ ಎಸ್ ಏನು ಫಿಲಿಮ್ಸು ಎರಡು ಟೈಮ್ ಬರೆದಿದ್ದೀನಿ, ಮತ್ತು ಪಿ ಡಿ ಒ ಎರಡು ಸಲ, ಮತ್ತು F D A S D A ಒಂದು ಐದೈದು ಸಲ ಬರೆದಿದ್ದೀನಿ. ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಪ್ರಥಮವಾಗಿ ನಾನು ಪೊಲೀಸ್ ಹುದ್ದೆಗೆ ಒನ್ ಇಷ್ಟು ಫೈವಲ್ಲಿ ಆಯ್ಕೆಯಾಗಿದ್ದೆ. ಅದು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕೇವಲ ನೂರು ಪೋಸ್ಟ್ ಇತ್ತು. ಆ ನೂರು ಪೋಸ್ಟಲ್ಲಿ ಒನ್ ಇಷ್ಟು ಫೈವ್ ಇತ್ತು. ಅವಾಗ ಏನಾಗಿತ್ತು ಗೊತ್ತಾ, ಲಾಸ್ಟಲ್ಲಿ ಫಿಸಿಕಲ್ ಇತ್ತು, ಮುಂಚೆ ಎಕ್ಸಾಮ್ ಇತ್ತು. ಎಕ್ಸಾಮಲ್ಲಿ ಆಯ್ಕೆ ಆದವ್ರನ್ನ ಮತ್ತೆ ಫಿಸಿಕಲ್ ಮಾಡಿ ಸೆಲೆಕ್ಷನ್ ಇತ್ತು. ಮತ್ತೆ ಈಗಿದ್ದಂಗೆ ಎಕ್ಸಾಮ್ ಮತ್ತು ನಾವೇನು ಪಿ ಯು ಸಿ ಮಾರ್ಕ್ಸ್ ತೊಗೊಂಡಿರ್ತೀವಿ, ಅದರಲ್ಲಿ ಯಾವ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ಅದನ್ನು ಪರಿಗಣನೆಗೆ ತಗೊಂಡು ಆಯ್ಕೆ ಮಾಡ್ತಿದ್ರು. ನಾನು ಬೆಂಗಳೂರಲ್ಲಿ ಹೆಚ್ಚು ಕಡಿಮೆ ಒಂದು ಸಾವಿರ ಪೋಸ್ಟ್ ಇತ್ತು. ಬೆಂಗಳೂರು ಬಿಟ್ಟು, ಯಾಕಂದ್ರೆ ತುಮಕೂರು ನನ್ನ ಸ್ವಂತ ಜಿಲ್ಲೆ ಆಗಿರೋದ್ರಿಂದ ನಾನು ತುಮಕೂರನ್ನು ಆಯ್ಕೆ ಮಾಡಿಕೊಂಡು ಎದುರಿಸಿದೆ. ಆದರೆ ಅದು ಒನ್ ಇಷ್ಟು ಫೈವ್ ಅನುಪಾತದಲ್ಲಿ ಆಗ ನಂದು ಹೋಯ್ತು. ಆಗಿಂದ ಈಗಿನವರೆಗೂ ಹೆಚ್ಚು ಕಡಿಮೆ ಇಪ್ಪತ್ತೈದು ಇಪ್ಪತ್ತಾರು ಎಕ್ಸಾಮ್ ಬರೆದಿದ್ದೀನಿ. ಮತ್ತು ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ಆರಿಗೆ ಬಿ ಎಮ್ ಟಿ ಸಿ ಮಹಾನಗರ ಸಾರಿಗೆ ಸಂಸ್ಥೆ ಪಾದಾರ್ಪಣೆ ಮಾಡಿದೆ. ಇದುವರೆಗೂ ನನಗೆ ಸಂಸ್ಥೆ ಒಳ್ಳೆ ಅನುಭವ ಕೊಟ್ಟಿದೆ ಮತ್ತು ನನಗೆ ಅನ್ನ ನೀಡಿದೆ. ಮುಖ್ಯವಾಗಿ ಅನ್ನ ನನ್ನ ಜೀವನಕ್ಕೆ ಒಂದು ದಾರಿ. ಯಾಕಂದರೆ ನಮಗೆ ನಿಮಗೆ ಗೊತ್ತು, ಬಡತನದಿಂದ ಬಂದಿರೋ ವಿದ್ಯಾರ್ಥಿಗಳಿಗೆ ಇಲ್ಲಿ ಯಾವುದೋ ಒಂದು ಕೆಲಸ ಅಂತ.
ಯಾವ ಒಂದು
ಈಗ ನೀವು ಇಷ್ಟೊತ್ತು ಹೇಳಿದ್ರಿ, ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೆ, ನಾನು ಡಿಗ್ರಿ ಮಾಡಿದ್ದೆ ಮತ್ತು ಪರ್ಸೆಂಟೇಜ್ ಇತ್ತು, ನಾನು ಇದು ವಿ ಎ ವಿಲೇಜ್ ಅಕೌಂಟೆಂಟು ಮತ್ತೊಂದು ಮಗದೊಂದು ಒಳ್ಳೆ ಉನ್ನತವಾದ ಹುದ್ದೆಗಳಿಗೆ ಹೋಗ್ಬೇಕು ಅನ್ನೋ ಆಸೆ ನಿಮ್ಮಲ್ಲೂ ಇರುತ್ತೆ, ನಮ್ಮಲ್ಲೂ ಇರುತ್ತೆ.
ಹ್ಮ್ ಹೌದು ಸರ್.
ನಾನು ಈ ಹುದ್ದೆ ಎರಡು ಸಾವಿರದ ಐದರಲ್ಲೇ ನಂದು ಡಿಗ್ರಿ ಕಂಪ್ಲೀಟ್ ಆಯಿತು. ಆದರೆ ನನ್ನ ಶಿಕ್ಷಣ ಮಾಡ್ಬೇಕಂದ್ರೆ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ. ಯಾಕಂದರೆ ನಾನು ಎಸ್ ಎಲ್ ಸಿ ಚೆನ್ನಾಗಿ ಓದೋ ವಿದ್ಯಾರ್ಥಿ ಅದು ಅನುತ್ತೀರ್ಣನಾಗಿದ್ದೆ. ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಡು ಬೇರೆ ಕಡೆ ಕೆಲಸ ಮಾಡ್ಕೊಂಡು ಅಂಗಡಿಲಿ ಅಲ್ಲಿ ಇಲ್ಲಿ ಮತ್ತೆ ಡ್ರೈವಿಂಗ್ ಕಲ್ತ್ಕೊಂಡು, ಅವಾಗ ನಮ್ಮ ತಂದೆಯ ಪ್ರೋತ್ಸಾಹದಿಂದ ನಾನು ಎಸ್ ಎಲ್ ಸಿ ಒಂದೇ ಬಾರಿಗೆ ಇದು ಮಾಡಿದೆ. ಅದೇ ಇದರಿಂದ ನಾನು ಫಸ್ಟ್ ಪಿ ಯು ಸಿ ಬಂದು ಮಧುಗಿರಿ ಗೌತಮ್ ಬುದ್ಧ ಕಾಲೇಜಲ್ಲಿ, ಅಲ್ಲಿಂದ ನಾನು ತಿರುವು ಅಲ್ಲಿ ಚೆನ್ನಾಗಿ ಓದ್ತಾ ಇದ್ದೆ. ಮತ್ತು ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ ಆಗಿದ್ದೆ. ಮತ್ತು ಅಲ್ಲಿಂದ ಬಂದಾಗ ಮತ್ತೆ ಡ್ರೈವಿಂಗ್ ವೃತ್ತಿಗೆ ಏನೋ ಒಂದು ತಿಂಗಳು ದಸರಾ ರಜೆ ಐತೆ ಅಂತ ಬಂದು ಮತ್ತೆ ಚಾಲನಾ ವೃತ್ತಿಗೆ ಬಂದು ಏನೋ ಕಲ್ತ್ಕೊಂಡಿದ್ದೆ ನಾನು ಬೆಂಗಳೂರಲ್ಲಿ ಆಲ್ರೆಡಿ. ನಾನು ಎಸ್ ಎಲ್ ಸಿ ಇದು ಮಾಡ್ಬೇಕಾದ್ರೆ ಚಾಲಕನಾಗಿ ಕಲ್ತ್ಕೊಂಡಿದ್ದೆ.
ಹೌದು ಸರ್.
ಆ ಕಲ್ತ್ಕೊಂಡಾಗ ಏನಾಯಿತು ಅಂದರೆ ಬಂದು ಒಂದು ತಿಂಗಳು ಇತ್ತು. ಅವರು ಓನರ್ ಬಂದ್ಬಿಟ್ಟು, ನೀನು ಚೆನ್ನಾಗಿ ಓದ್ತೀಯಲ್ಲಪ್ಪ, ನೀನು ಈವ್ನಿಂಗ್ ಕಾಲೇಜ್ಗೆ ಹೋಗ್ಬಿಡು, ನೀನು ದುಡಿಮೆನೂ ಮಾಡ್ಬೋದು ವಿದ್ಯಾಭ್ಯಾಸನೂ ಮಾಡ್ಬೋದು ಅಂತ ವಿ ಪುರಂ ಸಂಜೆ ಕಾಲೇಜಲ್ಲಿ ಮಾರ್ಕೆಟ್ ಹತ್ರ ಇರೋ ಕಾಲೇಜಲ್ಲಿ ಸೇರಿಕೊಂಡೆ. ಅಲ್ಲಿ ಪಿ ಯು ಸಿ ಇಡೀ ಈವ್ನಿಂಗ್ ಕಾಲೇಜ್ಗೆ ಫಸ್ಟು ಅರವತ್ತಾರು ಪರ್ಸೆಂಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಂದು ಹೈಯೆಸ್ಟ್ ಅಂದರೆ ಇಡೀ ಕಾಲೇಜ್ಗೆ ಆಯಿತು. ಅದಾದಾಗ್ಲಿಂದ ಮತ್ತೆ ಹಂಗೆ ಡಿಗ್ರಿ ಕಂಟಿನ್ಯೂ ಮಾಡಿದೆ. ಆದರೆ ಈ ಮತ್ತೆ ಈ ದುಡಿಯೋ ಅನುಭವದಿಂದ ಮತ್ತೆ ಗಾಡಿಗಳಿಗೆ ಹೋಗ್ಕೊಂಡು ಕಾಲೇಜ್ಗೆ ಹೋಗ್ತಿದ್ದಂಗೆ ನಾನು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಬರೆದು ಡಿಗ್ರಿ ಕಂಪ್ಲೀಟ್ ಮಾಡಿದೆ. ಮಾಡಾದ್ಮೇಲೆ ಪೊಲೀಸು ಎರಡು ಸಾವಿರದ ನಾಲ್ಕರಲ್ಲಿ ಆಗಿತ್ತು. ಅದಾದಮೇಲೆ ಈ ಇದು ಮತ್ತೆ ಉನ್ನತ ಹುದ್ದೆ ಓದಬೇಕು ಅಂತ ಆಸೆ ಇದ್ರೂ ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಇರಲಿಲ್ಲ. ಅದರಿಂದ ಎರಡು ಸಾವಿರದ ಹದಿಮೂರಿಂದ ಈಚೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನಾದರೂ ಮಾಡಿ ನಾನು ಬೇರೆ ಹುದ್ದೆಗೆ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಈಗಲೂ ಪ್ರಯತ್ನ ಪಡ್ತಿದ್ದೀನಿ ಪಡ್ತಾ ಇದ್ದೀನಿ. ಆದ್ದರಿಂದ ಇದು ಈ ಸಾರಿಗೆ ಸಂಸ್ಥೆ ಏನು ಸಮಸ್ಯೆಗಳಿದಾವೆ ಅದನ್ನ, ಯಾಕಂದರೆ ನನಗೀಗ ಇಪ್ಪತ್ತೊಂದರಿಂದ ಇಪ್ಪತ್ತೊಂದು ವರ್ಷಕ್ಕೆ ಕಾಲಿಟ್ಟಾಯ್ತು. ಇದರಲ್ಲಿ ಇಲ್ಲಿ ಬೆಳ್ಳಿ ಪದಕ ವಿಜೇತನೂ ಆಗಿದ್ದೀನಿ. ಮತ್ತು ಈಗ ಮತ್ತೆ ಗೋಲ್ಡ್ ಮೆಡಲ್ ಅಂದರೆ ಬಂಗಾರದ ಪದಕ ಅದರಲ್ಲಿ ನಿರೀಕ್ಷೆಯಲ್ಲಿ ಇದ್ದೀನಿ.
ಓಕೆ,
ಆದರೆ ನಾವು ಪ್ರತಿನಿತ್ಯ ಇಲ್ಲಿ ನೋಡ್ದಂಗೆ ತುಂಬ, ಯಾಕಂದರೆ ಈ ನಮ್ಮ ಸಂಸ್ಥೆಯಲ್ಲಿ ಏನಪ್ಪ ಅಂದರೆ ನೀನು ಬಿ ಎ ಓದಿರು, ಇಲ್ಲ ಡಿಗ್ರಿ ಮಾಸ್ಟರ್ ಡಿಗ್ರಿ ಓದಿರು, ಏನೇ ಓದಿರು, ಇಂಜಿನಿಯರ್ ಆಗಿರೋ ಅವರು ನೀನು ಹುದ್ದೆ ಮಾಡಿಕೊಂಡು ಅದೇ ಪ್ರಸ್ತುತವಾಗಿ ಹುದ್ದೆ ಇರುತ್ತೆ.
ಹೌದು
ಯಾವುದೇ ಥರದ ಆಂತರಿಕವಾದ ಪರೀಕ್ಷೆಗಳನ್ನು ಕೊಡಲ್ಲ, ಅಂದರೆ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಕೊಡಲ್ಲ.
ಹೌದು ಸರ್, ಹೌದು
ಡಿಪಾರ್ಟ್ಮೆಂಟ್ ಎಕ್ಸಾಮ್ ಕೊಟ್ಟರೆ ಇರೋ ನಮ್ಮಲ್ಲಿರೋ ನೌಕರರೇ ಉನ್ನತವಾದ ಹುದ್ದೆಗೆ ಹೋಗೋ ಅವಕಾಶ ಇರುತ್ತೆ.
ಹೌದು ಹೌದು ಸರ್,
ಇವರು ಪ್ರಮೋಷನ್ ಅಂತ ಮಾಡ್ತಾರೆ, ಮಾಡಲಿ ಬೇಡ ಅಂತ ಅಲ್ಲ. ಆದ್ರೂ ನಮ್ಮ ಸಂಸ್ಥೆಯಲ್ಲಿ ಡ್ರೈವರ್ಗಂತೂ ಚಾಲಕ ನನ್ಗೇನು ನನ್ನ ವೃತ್ತಿ ಇದೆ, ನಿಮ್ಗಾದ್ರೂ ಬೇಕಾದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದಮೇಲೆ ಪ್ರಮೋಷನ್ ಸಿಗ್ಬೋದು.
ಹ್ಞೂ
ಬಟ್ ನಮ್ಗೆ ಹಂಗಲ್ಲ, ಪ್ರಮೋಷನ್ ಅನ್ನೋದು ಇರಲ್ಲ.
ಹೌದು ಸರ್,
ಡ್ರೈವರು ಕೊನೆವರೆಗೂ ನಿವೃತ್ತಿ ಆಗೋವರೆಗೂ ಚಾಲಕನಾಗೇ ಇರಬೇಕು.
ಹೌದು ಸರ್,
ಆದ್ರಿಂದ ನನಗೆ ಒಂದು ಒಂದು ಹಠ ಏನಪ್ಪ ಅಂದರೆ, ನಾನು ಅಧಿಕಾರಿಯಾಗಿ ಉನ್ನತ ಹುದ್ದೆಗೆ ಹೋಗ್ಬೇಕು ಅನ್ನೋ ಆಸೆ ಈಗಲೂ ನನಗೆ ಇದೆ. ಅದನ್ನ ನಾನು ಅದು ಯಾವಾಗ್ಲೂ ತೃಪ್ತಿಯೇ ತೃಪ್ತಿ ಅನ್ನೋದಿಲ್ಲ. ಅಂದರೆ ಹುದ್ದೆಯಲ್ಲಿ ತೃಪ್ತಿ ಅಂತ ಇದೆ, ಹುದ್ದೆ ಅಂದರೆ ಕಷ್ಟ ಬಿದ್ದು. ಆದ್ರಿಂದ ಇದುವರೆಗೂ ಹುದ್ದೆ ಮಾಡ್ಕೊಂಡೆ ಓದ್ಕೊಂಡೇನೆ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ಇನ್ನು ಮುಂದೆ ನಿಮ್ಮಂಥ ಈಗ ಸ್ನೇಹಿತರು ಸಿಕ್ಕಿದ್ದೀರಾ, ಹಲವಾರು ನಿರೀಕ್ಷೆ ಇಟ್ಕೊಂಡು ಬಂದಿದ್ದೀರಾ, ನಿಮಗೆಲ್ಲ ಮಾರ್ಗದರ್ಶನ ಮತ್ತು ನಮ್ಮ ಅನುಭವದ ಮಾತುಗಳನ್ನ ಹೇಳ್ಕೊಂಡು ಈ ಚಾನಲ್ನ ಮುಂದುವರಿಸ್ಬೇಕು ಅಂತ ನಾವು ತಿಳ್ಕೊಂಡಿದ್ದೀವಿ.
ಖಂಡಿತ ಖಂಡಿತ ಸರ್, ಖಂಡಿತ.
ಅದರಿಂದ ದಯವಿಟ್ಟು ಎಲ್ಲ ವೀಕ್ಷಕರಿಗೂ ಮತ್ತು ನಮ್ಮ ಗೆಳೆಯರಿಗೂ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ ಪ್ರೋತ್ಸಾಹಿಸಿ, ನಮ್ಮನ್ನು ಬೆಳೆಸಿ, ಮತ್ತು ನಾವು ನಮಗೆ ತಿಳಿದ ಮಟ್ಟಿಗೆ ಮಾಹಿತಿಯನ್ನು ನೀಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಆತ್ಮೀಯ ಸ್ನೇಹಿತರೆ, ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾ ನಿಮ್ಮ ಈ ಚಾನಲ್ನ ಮುಖ್ಯ ಉದ್ದೇಶ ಜ್ಞಾನವನ್ನು ಹಂಚ್ಕೊಳ್ತಕ್ಕಂಥದ್ದು, ಹಂಚಿ ತಿಂತಕ್ಕಂಥದ್ದು, ಅದೇ ಮೂಲ ಉದ್ದೇಶ ಆಗಿದೆ. ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಪ್ರತಿಯೊಂದು ವಿಡಿಯೋ ನಿಮಗೆ ಬೇಕಾದಲ್ಲಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thanks.